ಚಂದ್ರಗ್ರಹಣ ವೀಕ್ಷಕರೇ, ಹೌದು, ಸೆಪ್ಟೆಂಬರ್ 7ನೇ ತಾರೀಕಿಗೆ ದೇಶಾದ್ಯಂತ ಚಂದ್ರಗ್ರಹಣ. ಯಾವ ಸಮಯದಲ್ಲಿ ಚಂದ್ರಗ್ರಹಣ ಗೋಚರವಾಗುತ್ತೆ, ಏನು ಮಾಡಬೇಕು ಚಂದ್ರಗ್ರಹಣ ಸಮಯದಲ್ಲಿ, ಏನು ಮಾಡಬಾರ್ದು, ಈ ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಆ ರಾಶಿಗಳ ಹೆಸರು ಕೂಡ ಈ ಒಂದು ವಿಡಿಯೋದಲ್ಲಿ ಹೇಳಿದ್ದೇವೆ. ನಿಮ್ಮ ರಾಶಿ ಹೆಸರು ಏನು, ನಿಮ್ಮ ರಾಶಿ ಹೆಸರು ಕಮೆಂಟ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ. ಮತ್ತೆ ವೀಕ್ಷಕರೇ, 13 ಲಕ್ಷ ಅನರ್ಹ ಬಿಪಿಎಲ್ ಪಡಿತರ ಚೀಟಿಗಳು ರದ್ದಾಗಲಿದ್ದಾವೆ ಅಂತ ಮಾಹಿತಿ ಸಿಕ್ಕಿದೆ. ಅದಕ್ಕೂ ಮೊದಲು ಇನ್ನೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಬಂಗಾರದ ಬೆಲೆಯಲ್ಲಿ ಭಾರಿ ಏರಿಕೆ ಆಗಿದ್ರು ಕೂಡ ಇನ್ನೊಂದು ಕಡೆಗೆ ಬಂಗಾರ ಖರೀದಿ ಮಾಡೋರಿಗೆ ಒಂದು ಸಿಹಿ ಸುದ್ದಿ. 9 ಕ್ಯಾರೆಟ್ ಗೋಲ್ಡ್, 9K ಗೋಲ್ಡ್ಗೆ BIS hall mark ಬರಲಿದೆ ಅಂತ ಒಂದು ಅದ್ಭುತ ಘೋಷಣೆ ಆಗಿದೆ ಭಾರತ ದೇಶದಲ್ಲಿ. ಮತ್ತೆ ಶಕ್ತಿ ಯೋಜನೆಯಡಿಯಲ್ಲಿ ಆಧಾರ್ ಕಾರ್ಡ್ ತೋರಿಸಿ ಓಡಾಡೋರ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಅಂದರೆ ಆಧಾರ್ ಕಾರ್ಡ್ ರಿಲೇಟೆಡ್ ಒಂದು ಸಿಹಿ ಸುದ್ದಿ ಬಂದಿದೆ ಅಂತಾನೆ ಹೇಳ್ಬೋದು. ಉಚಿತ ಬಸ್ ಪ್ರಯಾಣ ಮಾಡೋ ಶಕ್ತಿ ಯೋಜನೆ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ. ಮತ್ತೆ ವೀಕ್ಷಕರೇ, ನಮ್ಮ ಒಂದು ಕರ್ನಾಟಕದ ಎಲ್ಲ ಮನೆಗಳಲ್ಲೂ ಕೂಡ ಈ ತರ ಒಂದು ಸ್ಟಿಕರ್ಗಳನ್ನ ಅಂಟಿಸಲಾಗ್ತಾ ಇದೆ. ಈ ಒಂದು ಸ್ಟಿಕರ್ಗಳನ್ನ ಮನೆ ಮೇಲೆ ಎದಕ್ಕೆ ಅಂಟಿಸಲಾಗ್ತಾ ಇದೆ ಅದರ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇವೆ ವೀಕ್ಷಕರೇ. ಈ ಒಂದು ವಿಡಿಯೋನ ಕೊನೆ ತನಕ ನೋಡಿ. ಎಲ್ಲ ಒಂದು ಜನರಲ್ ನಾಲೆಜ್ ಹಾಗೆ ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ ಎಲ್ಲ ಒಂದು ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೊದಲಿಗೆ ವೀಕ್ಷಕರೇ, 9 ಕ್ಯಾರೆಟ್ ಚಿನ್ನ ಕೂಡ ಈಗ ಬರ್ತಾ ಇದೆ ನಮ್ಮ ಭಾರತ ದೇಶದಲ್ಲಿ. ಅಧಿಕೃತವಾಗಿ BIS hall mark ಇರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಇದರಿಂದ ನೀವು ಕೂಡ ಕಡಿಮೆ ರೇಟಲ್ಲಿ ಬಂಗಾರವನ್ನ ಖರೀದಿ ಮಾಡಬಹುದು ವೀಕ್ಷಕರೇ. ಇಲ್ಲಿ 9K gold is officially hallmarked ಅಂತ ಒಂದು ಮೆಸೇಜ್ ಇಲ್ಲಿ ಬಂದಿರುವಂಥದ್ದು, ಒಂದು ವೈರಲ್ ನ್ಯೂಸ್ ಬಂದಿದೆ ವೀಕ್ಷಕರೇ. ಇದರಲ್ಲಿ 37.5% ಮಾತ್ರ ಪ್ಯೂರ್ ಗೋಲ್ಡ್ ಇರುತ್ತೆ. ರಿಮೈನಿಂಗ್ ಎಲ್ಲ ಏನಿರುತ್ತೆ ನೋಡಿ, ಮಿಕ್ಸಿಂಗ್ ಇರುತ್ತೆ. ಅಂದರೆ 62.5% ಏನಿರುತ್ತೆ ನೋಡಿ, ತಾಮ್ರ ಬೆಳ್ಳಿಯನ್ನ ಮಿಕ್ಸ್ ಮಾಡಿ ಇಲ್ಲಿ 9 ಕ್ಯಾರೆಟ್ ಗೋಲ್ಡ್ ಅಂತ ಇಲ್ಲಿ ರಿಲೀಸ್ ಮಾಡಲಾಗ್ತಾ ಇದೆ. 9 ಕ್ಯಾರೆಟ್ ಚಿನ್ನ 37.5% ಶುದ್ಧೀಕರಣವನ್ನು ಹೊಂದಿರೋದ್ರಿಂದ ಇದರ ಬೆಲೆ ತುಂಬಾನೇ ಕಡಿಮೆ ಇರಲಿದೆ. ಅಂದರೆ 9 ಕ್ಯಾರೆಟ್ ಚಿನ್ನ 10 ಗ್ರಾಮ್ಗೆ ಇಲ್ಲಿ 37,000 ರೂಪಾಯಿ ಅಂದರೆ 40,000 ರೂಪಾಯಿ ಒಳಗಡೆ ಬರಲಿದೆ ಅಂತಾನೆ ಹೇಳ್ಬೋದು. ಅಂದರೆ ಇಲ್ಲಿ 9 ಕ್ಯಾರೆಟ್ ಚಿನ್ನ ಯಾವ ಥರ ಅಂದರೆ, ಈಗ 24 ಕ್ಯಾರೆಟ್ ಚಿನ್ನದಲ್ಲಿ ತುಂಬಾನೇ ಪ್ಯೂರಿಟಿ ಇರುತ್ತೆ, ಶುದ್ಧ ಚಿನ್ನ ಇರುತ್ತೆ. 22 ಕ್ಯಾರೆಟ್ ಚಿನ್ನದ ದರದಲ್ಲಿ 916 ಹಾಲ್ ಮಾರ್ಕ್ ಇರುತ್ತೆ. ಅದೇ ಥರ 18 ಕ್ಯಾರೆಟ್ ಚಿನ್ನದ ದರದಲ್ಲಿ ಸ್ವಲ್ಪ ಮಿಕ್ಸಿಂಗ್ ಇರುತ್ತೆ. ಅದೇ ಥರ ಈಗ 9 ಕ್ಯಾರೆಟ್ ಚಿನ್ನ ಕೂಡ ಬಂದಿದೆ. ಮತ್ತೆ ವೀಕ್ಷಕರೇ, ಚಂದ್ರಗ್ರಹಣದ ಬಗ್ಗೆನೂ ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಹೇಳ್ಬೋದು. ಸೆಪ್ಟೆಂಬರ್ 7ನೇ ತಾರೀಕಿಗೆ ಖಗ್ರಾಸ್ ಚಂದ್ರಗ್ರಹಣ. ಈ ಸಮಯದಲ್ಲಿ ಚಂದ್ರ ಅರ್ಧ ಕಾಣೋದಿಲ್ಲ, ಬಹತಾಗಿ ಇಲ್ಲಿ ಕೆಂಪು ಚಂದ್ರಗ್ರಹಣ ನಾವು ನೋಡಬಹುದು. ಅಂದ್ರೆ ದೇಶಾದ್ಯಂತ ಖಗ್ರಾಸ್ ಚಂದ್ರಗ್ರಹಣ ಸೆಪ್ಟೆಂಬರ್ 7ನೇ ತಾರೀಕಿಗೆ ರಾತ್ರಿ 9:57ರಿಂದ ಸೆಪ್ಟೆಂಬರ್ 8 ರಾತ್ರಿ ಅಂದ್ರೆ ಮಧ್ಯರಾತ್ರಿ 1:26ವರೆಗೂ ಇರಲಿದೆ. ಚಂದ್ರಗ್ರಹಣದ ಒಟ್ಟು ಅವಧಿ 3 ಗಂಟೆ 29 ನಿಮಿಷಗಳು ಕಾಲ ಅಂತ ಹೇಳಲಾಗಿದೆ. ಈ ಸಮಯದಲ್ಲಿ ಚಂದ್ರನು ಪೂರ್ತಿ ಕೆಂಪು ರೀತಿಯಲ್ಲಿ ಕಾಣಲಿದ್ದಾನೆ ಅಂತಾನೂ ಕೂಡ ಹೇಳಬಹುದು. ಈ ವರ್ಷದ ಕೊನೆಯ ಚಂದ್ರಗ್ರಹಣ ಅಂತಾನೆ ಹೇಳ್ಬೋದು. ಏನು ಮಾಡಬಾರದು ಚಂದ್ರಗ್ರಹಣದ ಸಮಯದಲ್ಲಿ, ಏನು ಮಾಡಬೇಕು? ಮೊದಲಿಗೆ ಗ್ರಹಣ ಮತ್ತು ಸೂತಕ ಅವಧಿಯಲ್ಲಿ ಚಂದ್ರನ ಬಾಧೆಗಳು ಕಡಿಮೆ ಮಾಡಲು ಚಂದ್ರ ದೇವನ ಮಂತ್ರವನ್ನ ಜಪಿಸಿದರೆ ತುಂಬಾನೇ ಒಳ್ಳೆಯದು ಆಗಲಿದೆ. ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸಲು ಗ್ರಹಣದ ಮೊದಲು ಮತ್ತು ನಂತರ ಧಾರ್ಮಿಕ ಸ್ನಾನವನ್ನ ಮಾಡಬೇಕು ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ಗ್ರಹಣ ಸಮಯ ಶುರು ಆಗೋಕ್ಕಿಂತ ಮುಂಚೆನೆ ಊಟ ಮಾಡಬಿಡಿ, ಯಾಕಂದ್ರೆ ಗ್ರಹಣದ ಸಮಯದಲ್ಲಿ ಊಟವನ್ನ ಮಾಡಬಾರದು ಅಂತ ಮೊದಲಿಂದಲೇ ಹೇಳ್ತಾ ಬರ್ತಾ ಇದ್ದಾರೆ. ಮತ್ತೆ ಮದುವೆಗಳು, ಗೃಹ ಪ್ರವೇಶಗಳು, ಹೊಸ ಉದ್ಯಮಗಳು ಶುಭಾರಂತೆ ಸೇರಿದಂತೆ ಯಾವುದೇ ಹೊಸ ಚಟುವಟಿಕೆಗಳನ್ನ ಈ ಸಮಯದಲ್ಲಿ ಮಾಡಬಾರದು ಅಂತ ಹೇಳಲಾಗಿದೆ. ಮತ್ತೆ ವೀಕ್ಷಕರೇ, ಇಲ್ಲಿ ಎಲ್ಲಾ ಬಿಪಿಎಲ್ ಕಾರ್ಡ್ಗಾರರಿಗೂ ಕೂಡ ಒಂದು ಇಂಪಾರ್ಟೆಂಟ್ ಮಾಹಿತಿ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಇಲ್ಲಿ ಅನರ್ಹ ಪಡಿತರ ಚೀಟಿಗಳನ್ನ ರದ್ದು ಮಾಡಲಾಗ್ತಾ ಇದೆ. ನಮ್ಮ ಭಾರತ ದೇಶದಲ್ಲಿ ಅನರ್ಹ ಪಡಿತರ ಚೀಟಿಗಳನ್ನ ವಿತರಣೆ ಮಾಡಬಾರ್ದು ಅಂತ ಕೇಂದ್ರ ಸರ್ಕಾರದ ನಿಯಮ ಇದೆ. ಅಂದ್ರೆ ಯಾರಿಗೆಲ್ಲ ಕರ್ನಾಟಕ ಸರ್ಕಾರ ಬಿಪಿಎಲ್ ಪಡಿತರ ಚೀಟಿಯನ್ನ ವಿತರಣೆ ಮಾಡಬಹುದು ಅಂದ್ರೆ, ಇಲ್ಲಿ ಮೊದಲು ವಾರ್ಷಿಕ ಆದಾಯ 1,20,000 ರೂಪಾಯಿಗಿಂತ ಕಡಿಮೆ ಇದ್ರೆ ಮಾತ್ರ ಬಿಪಿಎಲ್ ಕಾರ್ಡ್ ಅನ್ನ ಪಡೆದುಕೊಳ್ಳಬೇಕು. ಮತ್ತೆ ನೀವೇನಾದ್ರೂ ವಾರ್ಷಿಕ ಆದಾಯ 1,20,000 ರೂಪಾಯಿ ಮೇಲಿದ್ರೆ ಬಿಪಿಎಲ್ ಕಾರ್ಡ್ ಇಲ್ಲಿ ಪಡೆಯುವಂತಿಲ್ಲ ಅಂತ ಒಂದು ರೂಲ್ಸ್ ಇಲ್ಲಿ ಇರುವಂತದ್ದು. ಇನ್ನು ಎರಡನೇದಾಗಿ, ಯಾರೆಲ್ಲ ಸರ್ಕಾರಿ ನೌಕರರು ಮತ್ತೆ ಸರ್ಕಾರದಿಂದ ಪಿಂಚಣಿಯನ್ನ ಪಡೆದುಕೊಳ್ತಾ ಇದ್ದವರು ಅವರೇನಾದ್ರೂ ಬಿಪಿಎಲ್ ಕಾರ್ಡ್ ಪಡೆದುಕೊಂಡಿದ್ರೆ ಅಂತವರ ಕಾರ್ಡುಗಳನ್ನು ಕೂಡ ಎಪಿಎಲ್ ಕಾರ್ಡ್ ಆಗಿ ಕನ್ವರ್ಟ್ ಅನ್ನ ಇಲ್ಲಿ ಮಾಡಲಾಗುತ್ತದೆ ಅಂತ ಹೇಳಲಾಗಿದೆ. ಒಟ್ಟಾರೆ ಕರ್ನಾಟಕದಲ್ಲಿ 13 ಲಕ್ಷದಿಂದ 20 ಲಕ್ಷ ಅನರ್ಹ ಪಡಿತರ ಚೀಟಿಗಳು ಇರಬಹುದು ಅಂತ ಅಂದಾಜು ಕೂಡ ಇಲ್ಲಿ ಮಾಡಲಾಗಿದೆ. ಮತ್ತೆ ಇನ್ನು ಮೂರನೇದಾಗಿ, ಈ ಕೆವೈಸಿ ಮಾಡಿಸಿಲ್ಲ ಅಂದ್ರೆ ಅವರ ಪಡಿತರವನ್ನ ಹೋಲ್ಡ್ ಅನ್ನ ಮಾಡಲಾಗುತ್ತೆ. ಯಾರು ಆಧಾರ್ ದೃಢೀಕರಣ ತಮ್ಮ ರೇಷನ್ ಕಾರ್ಡ್ಗೆ ಮಾಡೋದಿಲ್ಲವೋ ಅವರ ಪಡಿತರವನ್ನ ಹೋಲ್ಡಿಂಗ್ ಮಾಡಲಾಗುತ್ತೆ. ಅವರಿಗೆ ಪಡಿತರ ವಿತರಣೆ ಸದ್ಯಕ್ಕೆ ಮಾಡೋದಿಲ್ಲ ಅಂತ ಇಲ್ಲಿ ಹೇಳಲಾಗಿದೆ ವೀಕ್ಷಕರೇ. ಇನ್ನು ನಾಲ್ಕನೇದಾಗಿ ಇಂಪಾರ್ಟೆಂಟ್ ಆಗಿ ಏನಂತಪ್ಪ ಅಂದ್ರೆ, ಯಾರದ್ದು ವಾರ್ಷಿಕ ಆದಾಯ 1,20,000 ರೂಪಾಯಿ ಮೇಲಿರುತ್ತೆ ಅವರು ಕೂಡ ಬಿಪಿಎಲ್ ಪಡಿತರ ಚೀಟಿಯನ್ನ ಪಡೆದುಕೊಳ್ಳುವಂತಿಲ್ಲ. ಹೊರತಾಗಿ ಅವರಿಗೆ ಎಪಿಎಲ್ ಚೀಟಿಯನ್ನ ಕೊಡಲಾಗುತ್ತದೆ. ಮತ್ತೆ ಜಿಎಸ್ಟಿ ಅಕೌಂಟ್ ಇದ್ದವರು, ಮತ್ತೆ ಇಯರ್ಲಿ ಟ್ಯಾಕ್ಸ್ ಪೇಮೆಂಟ್, ಸರ್ಕಾರಕ್ಕೆ ಟ್ಯಾಕ್ಸ್ ಪೇ ಮಾಡುವವರು, ಬಿಸ್ನೆಸ್ ಮ್ಯಾನ್ಸ್ ಯಾರಾದರೂ ಆಗಿದ್ರೆ ಅವರೇನಾದರೂ ಬಿಪಿಎಲ್ ಪಡಿತರ ಚೀಟಿಯನ್ನು ಹೊಂದಿದ್ದರೆ ಅಂಥ ಕಾರ್ಡುಗಳನ್ನು ಮರಳಿ ಅವರು ಎಪಿಎಲ್ ಕಾರ್ಡ್ ಆಗಿ ಮಾಡಿಸಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಇಲ್ಲ ಸರ್ಕಾರವೇ ಪತ್ತೆ ಹಚ್ಚಿ ಅಂಥ ಕಾರ್ಡುಗಳನ್ನು ರದ್ದು ಮಾಡಿ ಬಿಪಿಎಲ್ ಪಡಿತರ ಚೀಟಿಯಾಗಿ ಕನ್ವರ್ಟ್ ಇಲ್ಲಿ ಮಾಡಲಿದೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಮತ್ತೆ ನಿಮ್ಮ ಹತ್ರ ಯಾವ ಚೀಟಿ ಇದೆ? ಬಿಪಿಎಲ್ ಅಂದ್ರೆ ಬಿಪಿಎಲ್ ಅಂತ ಕಮೆಂಟ್ ಮಾಡಿ, ಎಪಿಎಲ್ ಅಂದ್ರೆ ಎಪಿಎಲ್ ಅಂತ ಕಮೆಂಟ್ ಮಾಡಿ. ಇದು ಬಿಪಿಎಲ್ ಕಾರ್ಡ್ ಇದ್ದವರಿಗೆ ಒಂದು ಇಂಪಾರ್ಟೆಂಟ್ ಮಾಹಿತಿ. ಮತ್ತೆ ವೀಕ್ಷಕರೇ, ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಶಕ್ತಿ ಯೋಜನೆ ಅಡಿಯಲ್ಲಿ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ತುಂಬಾ ಜನರು ಆಧಾರ್ ಕಾರ್ಡ್, ತಮ್ಮ ಒಂದು ಆಧಾರ್ ಕಾರ್ಡ್ ಅನ್ನ ತೋರಿಸ್ಬಿಟ್ಟು ಉಚಿತ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಆದರೆ ಆಧಾರ್ ಕಾರ್ಡ್ನ ಭೌತಿಕ ಪ್ರತಿಯನ್ನ ಕೊಂಡೊಯ್ಯಬೇಕು ಅಂತ ರೂಲ್ಸ್ ಇಲ್ಲ. ಮಹಿಳೆಯರು ಒಂದು ಡಿಜಿ ಲಾಕರ್ ಅಂತ ಒಂದು ಸರ್ಕಾರದ ಆ್ಯಪ್ ಇದೆ, ಕೇಂದ್ರ ಸರ್ಕಾರದ ಡಿಜಿ ಲಾಕರ್ ಅಂತ ಆ್ಯಪ್ ಇದೆ. ಆ ಒಂದು ಆ್ಯಪ್ನಲ್ಲಿ ಅವರು ಅಧಿಕೃತ ಆಧಾರ್ ಕಾರ್ಡನ್ನ ಮೊಬೈಲಲ್ಲಿ ಡೌನ್ಲೋಡ್ ಅನ್ನ ಮಾಡಿಕೋಬಹುದು. ಆ ಒಂದು ಡೌನ್ಲೋಡ್ ಮಾಡಿದ ಆಧಾರ್ ಕಾರ್ಡನ್ನ ಅಲ್ಲಿ ತೋರಿಸಬಹುದು ಅಂತ ಇಲ್ಲಿ ಹೇಳಲಾಗಿದೆ.
ಹೌದು ವೀಕ್ಷಕರೇ, ಮಹಿಳೆಯರು ತಮ್ಮ ಒಂದು ಮೊಬೈಲ್ ಫೋನ್ನಲ್ಲಿ ಆಧಾರ್ ಡಿಜಿಟಲ್ ಆಧಾರ್ ಕಾರ್ಡನ್ನು ತೋರಿಸಿಬಿಟ್ಟು ಉಚಿತ ಪ್ರಯಾಣ ಮಾಡಬಹುದು. ಆದರೆ ಕೆಲವೊಂದು ಕಡೆಗೆ ಕಂಡಕ್ಟರ್ ಅವರು ಏನು ಮಾಡ್ತಾ ಇದ್ದಾರೆ, ಇಲ್ಲ ಒರಿಜಿನಲ್ ಐಡಿನೇ ಬೇಕು ಅಂತ ಇಲ್ಲಿ ಕೇಳ್ತಾ ಇದ್ದಾರಂತೆ. ಹೀಗಾಗಿ ಮಹಿಳೆಯರು ತಮ್ಮ ಒರಿಜಿನಲ್ ಐಡೆಂಟಿಟಿ ಕಾರ್ಡನ್ನು ತಗೊಂಡ್ಬಿಟ್ಟು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆದರೆ ತುಂಬ ಜನರು ತಮ್ಮ ಒಂದು ಒರಿಜಿನಲ್ ಆಧಾರ್ ಕಾರ್ಡನ್ನು ಕಳೆದುಕೊಳ್ತಾ ಇದ್ದಾರೆ. ಬಸ್ ಪ್ರಯಾಣ ಮಾಡುವಾಗ ಅವರ ಆಧಾರ್ ಕಾರ್ಡನ್ನು ಅವರು ಕಳೆದುಕೊಳ್ತಾ ಇದ್ದಾರೆ. ಬಸ್ನಲ್ಲಿ ಪ್ರತಿದಿನ 1-2 ಆಧಾರ್ ಕಾರ್ಡ್ಗಳು ಪತ್ತೆ ಆಗ್ತಾ ಇದ್ದಾವೆ ಅಂತ ಬೆಂಗಳೂರು ಮೆಜೆಸ್ಟಿಕ್ನಲ್ಲೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ತುಂಬ ಸಾರ್ವಜನಿಕರಿಗೆ ಮಹಿಳೆಯರ ಆಧಾರ್ ಕಾರ್ಡ್ಗಳು ಬಸ್ ಸ್ಟ್ಯಾಂಡ್ನಲ್ಲಿ ಸಿಗ್ತಾ ಇದ್ದಾವೆ. ಹೀಗಾಗಿ ಮೊಬೈಲಲ್ಲೂ ಕೂಡ ಡಿಜಿಟಲೀಕರಣ ಆಧಾರ್ ಕಾರ್ಡ್ ತೋರಿಸಿಬಿಟ್ಟು ಒಂದು ಸಂಚಾರ ಮಾಡೋದಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ಇಲ್ಲಿ ಮಹಿಳೆಯರು ಕೇಳ್ತಾ ಇದ್ದಾರೆ ಸರ್ಕಾರಕ್ಕೆ. ಇದರ ಪ್ರಕಾರ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ವೀಕ್ಷಕರೇ, ಈಗ ನಾಲ್ಕನೇದಾಗಿ ನಿಮ್ಮ ಮನೆಗೂ ಕೂಡ ಇದೇ ತರ UHID sticker ಅನ್ನ ಅಂಟಿಸಿದ್ದಾರಾ? ಹೌದು, ರಾಜ್ಯಾದ್ಯಂತ ಮನೆ ಮನೆಗೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯದ ಅಂಗವಾಗಿ UHID sticker ಅಂಟಿಸುವ ಪ್ರಕ್ರಿಯೆ ಕರ್ನಾಟಕದಲ್ಲಿ ಆರಂಭವಾಗಿದೆ. ಹಾಗಾದ್ರೆ ಈ ಒಂದು UHID ನಿಮ್ಮ ಮನೆಯಲ್ಲೂ ಕೂಡ ಅಂಟಿಸಿದ್ದರೆ ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗದಿಂದ ನಮ್ಮ ರಾಜ್ಯದ ಎಲ್ಲ ಜನರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕಾರ್ಯವನ್ನು ಕೈಗೊಳ್ಳಲಾಗಿದ್ದು, ಈ ಒಂದು ಸಮೀಕ್ಷೆ ಕಾರ್ಯದಲ್ಲಿ ಮೊದಲನೇ ಅಂಗವಾಗಿ ಮನೆಗಳ ಪಟ್ಟಿ ಅಂದರೆ ಹೌಸ್ ಲಿಸ್ಟಿಂಗ್ ಎಕ್ಸರ್ಸೈಸ್ ಮಾಡಲಾಗ್ತಾ ಇದೆ. ಇದರ ಭಾಗವಾಗಿ ಮುಖ್ಯಮಂತ್ರಿಗಳ ಕಾವೇರಿ ನಿವಾಸಕ್ಕೆ ಆಯೋಗದ ಸಿಬ್ಬಂದಿ ಸ್ಟಿಕ್ಕರ್ ಅನ್ನ ಅಂಟಿಸಿದ್ದಾರೆ ಎಂಬುದಾಗಿ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ರೆಸಿಡೆನ್ಷಿಯಲ್ RR number ಆಧಾರದ ಮೇಲೆ ಆಯೋಗದ ಸಿಬ್ಬಂದಿ ಪ್ರತಿಯೊಂದು ಮನೆಗೂ ಹೋಗಿ ಅಲ್ಲಿ ಒಂದು ಹೌಸ್ ಹೋಲ್ಡ್ ID generate ಮಾಡಿ ಅಲ್ಲಿ ಅಂಟಿಸಿದ್ದಾರೆ. ಇದಕ್ಕೆ UHID number ಅಂತ ಕರೀತಾರೆ. ಬಳಿಕ ಜನರೇಟ್ ಮಾಡಿದ ಮನೆ ID ಆಧಾರದ ಮೇಲೆ ಆಯೋಗದವರು ಎಮ್ಯುರೇಷನ್ ಬ್ಲಾಕ್ಸ್ನ ತಯಾರು ಮಾಡಿ ಅಲ್ಲಿ ಪ್ರತಿಯೊಂದು ಮನೆಗೂ ಕೂಡ ಈ ಥರ ಒಂದು UHID ಅನ್ನ ಸ್ಟಿಕ್ಕರನ್ನು ಅಂಟಿಸ್ತಾ ಇದ್ದಾರೆ. ಈ ಒಂದು ಸ್ಟಿಕ್ಕರನ್ನು ಯಾರೂ ಕೂಡ ತೆಗೆಯಬೇಡಿ, ಯಾಕಂದರೆ ಸಮೀಕ್ಷೆ ಐಡಿಯನ್ನು ಅಲ್ಲಿ ಬಂದು ಬರೆಯಲಿದ್ದಾರೆ. ಸೊ ಈ ಒಂದು ಮನೆ ಮೇಲೆ ಏನಾದರೂ ಈ ಥರ ಒಂದು ಐಡಿನ ಅಂಟಿಸಿದ್ರೆ ಅದನ್ನು ತೆಗೆಯಬೇಡಿ. ಬನ್ನಿ ವೀಕ್ಷಕರಿಗೆ, ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಬರ್ತಾ ಇದೆ. ಬಂಗಾರದ ದರ ಈಗ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿದೆ ವೀಕ್ಷಕರೇ. 1,08,900 ರೂಪಾಯಿ ವೀಕ್ಷಕರೇ. ಅಂದರೆ ಇಲ್ಲಿ ಬರೋಬ್ಬರಿ 1,09,000 ರೂಪಾಯಿ ಗಡಿಯತ್ತ ಇಲ್ಲಿ ಬಂಗಾರದ ದರ ಬಂದಿರುವಂಥದ್ದು. 24 ಕ್ಯಾರೆಟ್ ಅಪರಂಜಿ ಚಿನ್ನ ಈಗ 1,08,900 ರೂಪಾಯಿವರೆಗೂ ಬಂದಿರುವಂಥದ್ದು. ಅಂದರೆ ಲೆಕ್ಕ ಹಾಕಿ ಇಲ್ಲಿ ಬರೋಬ್ಬರಿ ಒಂದು ವಾರದಲ್ಲಿ 12,000 ರೂಪಾಯಿ ಬಂಗಾರದ ದರದಲ್ಲಿ ಏರಿಕೆ ಕಂಡಿದೆ ಅಂತಾನೆ ಇಲ್ಲಿ ಹೇಳ್ಬೋದು. ಇನ್ನು ಬೆಳ್ಳಿ ದರವು ಕೂಡ ಮತ್ತೆ 2,000 ರೂಪಾಯಿ ಏರಿಕೆಯಾಗಿ 1,28,000 ರೂಪಾಯಿ ಇಲ್ಲಿ ಆಗಿರುವಂಥದ್ದು. ಒಂದಲ್ಲ ಎರಡಲ್ಲ ವೀಕ್ಷಕರೇ, 95,000 ರೂಪಾಯಿದ ಬೆಳ್ಳಿ ದರ ಈಗ ಒಂದು ಕೆಜಿಗೆ 1,28,000 ರೂಪಾಯಿ ಆಗಿದೆ. ಹತ್ತತ್ರ ಇಲ್ಲಿ 30,000 ರೂಪಾಯಿ ಬೆಳ್ಳಿ ದರ 1 ಕೆಜಿಯಲ್ಲಿ ಏರಿಕೆ ಇಲ್ಲಿ ಆಗಿರುವಂಥದ್ದು ವೀಕ್ಷಕರೇ. ಹಾಗೆ ಈಗ ಕೊನೆಯದಾಗಿ GST good news ಅಂತಾನೆ ಹೇಳ್ಬೋದು. ಸರ್ಕಾರ GST 2.0 ಅಡಿಯಲ್ಲಿ ಕೆಲವೊಂದು ಮಹತ್ವದ ಬದಲಾವಣೆ ಮಾಡಿದ್ದು, 12% ಹಾಗೂ 28% ತೆರಿಗೆ ಸ್ಲ್ಯಾಬ್ ಅನ್ನ ರದ್ದು ಮಾಡಿದೆ. ಅದರ ಬದಲಾಗಿ ಜನಸಾಮಾನ್ಯರಿಗೆ ಭರ್ಜರಿ 0%, 5% ಹಾಗೂ 18% ತೆರಿಗೆ ಮಾತ್ರ ಹಾಕಲಾಗ್ತಾ ಇದೆ. ಆದರೆ ಈಗ 40% ತೆರಿಗೆ ಘೋಷಣೆ ಮಾಡುವ GST 3.0 ಕೂಡ ಸದ್ಯದಲ್ಲೇ ಬರಲಿದೆ ಅಂತ ಖುದ್ದು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿದ್ದಾರೆ. GST 3.0 ಅಡಿಯಲ್ಲಿ ಐಷಾರಾಮಿ ವಸ್ತುಗಳಿಗೆ, ಅಂದರೆ ಐಷಾರಾಮಿ ಜೀವನ ನಡೆಸುವ ಶ್ರೀಮಂತರಿಗೆ ಮತ್ತಷ್ಟು ಟ್ಯಾಕ್ಸ್ ಬರೆ ಬೀಳಲಿದೆ. 28% ತೆರಿಗೆಯನ್ನು 40% ಮಾಡಲಿದ್ದಾರೆ. ಸ್ಮೋಕಿಂಗ್, ಟಬಾಕೋ ಹಾಗೂ ಇಲ್ಲಿ ಗುಟ್ಕಾ ಸ್ಮೋಕಿಂಗ್ ಮತ್ತು ಇಲ್ಲಿ ಗ್ಯಾಂಬ್ಲಿಂಗು ಮತ್ತು ಇಲ್ಲಿ ಬೆಟ್ಟಿಂಗು, ಕುದುರೆ ರೇಸಲ್ಲಿ ಏನಾದರೂ ಈ ಥರ ಬೆಟ್ಟಿಂಗಲ್ಲಿ ಹಣ ಗೆದ್ದಿದ್ರೆ ಅಂಥ ಹಣದ ಮೇಲೆ ಸರ್ಕಾರಕ್ಕೆ 40% ಇಲ್ಲಿ ತೆರಿಗೆ ನೀಡಬೇಕಾದ ಒಂದು GST 3.0 ಅಡಿಯಲ್ಲಿ ಬರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಅಂದರೆ ಸಿಂಪಲ್ ಆಗಿ ಹೇಳೋದೇನಪ್ಪ ಅಂದರೆ, GST 3.0 ಅಡಿಯಲ್ಲಿ 40% ತೆರಿಗೆ ವ್ಯಾಪ್ತಿಯಲ್ಲಿ ಯಾವೆಲ್ಲ ವಸ್ತುಗಳು ಬರುತ್ತೆ? ಐಷಾರಾಮಿ ವಸ್ತುಗಳು, ಲಕ್ಸರಿಯಸ್ ಗೂಡ್ಸ್ಗಳು ಈ ಒಂದು ವ್ಯಾಪ್ತಿಯಲ್ಲಿ ಬರುತ್ತೆ ಅಂತ ಹೇಳಲಾಗಿದೆ. ಆದರೆ ಪೆಟ್ರೋಲ್, ಡೀಸೆಲ್, ಮದ್ಯಪಾನ ಸದ್ಯಕ್ಕೆ ಈ ಒಂದು GST ವ್ಯಾಪ್ತಿಗೆ ತರೋದಿಲ್ಲ ಅಂತ ಇಲ್ಲಿ ಕ್ಲಿಯರ್ ಕಟ್ ಆಗಿ ಕೇಂದ್ರ ಸರ್ಕಾರದಿಂದ ಮಾಹಿತಿ ಇಲ್ಲಿ ಸಿಕ್ಕಿರುವಂಥದ್ದು. ಇವತ್ತಿಗೆ ಇಷ್ಟ ಆಗಿತ್ತು ವೀಕ್ಷಕರೇ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ.